ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಹೆಚ್ಡಿಕೋಟೆ ಪಟ್ಟಣದ ಶ್ರೀ ವರದರಾಜಸ್ವಾಮಿ ದೇವಸ್ಥಾನದಲ್ಲಿ ಒಕ್ಕೂಟದ ಪದಾಧಿಕಾರಿಗಳಿಗೆ ಹಮ್ಮಿಕೊಂಡಿದ್ದ ತರಬೇತಿ ಕಾರ್ಯಾಗಾರದಲ್ಲಿ ಮಾತನಾಡಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕರಾದ ವಿಜಯಕುಮಾರ್, ಅತಿ ಹಿಂದುಳಿದ ತಾಲೂಕು ಅಂತಾರೆ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತಾಲೂಕು ಹಿಂದುಳಿದಿರಬಹುದು. ಆದರೆ ವ್ಯವಹಾರ ಹಾಗೂ ಜ್ಞಾನದ ವಿಚಾರದಲ್ಲಿ ಮುಂದಿರುವುದನ್ನ ಎಲ್ಲ ಕಡೆ ನೋಡಿದ್ದೇನೆ. ಒಕ್ಕೂಟದ ಪದಾಧಿಕಾರಿಗಳು ಧರ್ಮಸ್ಥಳದ ಸಂಘದಿಂದ ಜನರಿಗೆ ಕೇವಲ ಸಾಲ ಸೌಲಭ್ಯ ನೀಡುತ್ತಿಲ್ಲ, ಇದರ ಜೊತೆಗೆ ಅವರಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯ ಹಾಗೂ ಮಹಿಳೆಯರಿಗೆ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ಬಗ್ಗೆ ಅರಿವು ಮೂಡಿಸುತ್ತಿದ್ದೀರಿ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕು ಯೋಜನಾಧಿಕಾರಿ ಭಾಸ್ಕರ್ ವಿ, ನಿವೃತ್ತ ಮುಖ್ಯ ಶಿಕ್ಷಕರಾದ ಸ್ವಾಮಿ, ಒಕ್ಕೂಟದ ಪದಾಧಿಕಾರಿಗಳು, ಸಂಸ್ಥೆಯ ಮುಖಂಡರು ಹಾಗೂ ಮೇಲ್ವಿಚಾರಕರು ಉಪಸ್ಥಿತರಿದ್ದರು.
ಎಲ್ಲ ಜಾತಿ ಧರ್ಮದ ಧರ್ಮಗುರುಗಳಿರ್ಬೋದು, ಎಲ್ಲ ಪಕ್ಷಗಳ ರಾಜಕೀಯ ನಾಯಕರುಗಳಿರ್ಬೋದು, ಮಾಧ್ಯಮ ಸ್ನೇಹಿತರುಗಳು ಮತ್ತು ಒಕ್ಕೂಟದ ಪದಾಧಿಕಾರಿಗಳ ಸಹಕಾರದಿಂದ ಏನಂತ ಹೇಳಿದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವಾಗಲೇ ತುಂಬ ಚೆನ್ನಾಗಿ ಅನುಷ್ಠಾನ ಆಗ್ತಾ ಇದೆ. ಎಲ್ಲರೂ ಹೇಳ್ತಾರೆ ಏನಂತ ಹೇಳಿದ್ರೆ, ನಾವು ಯಾವುದೇ ಪ್ರದೇಶಕ್ಕೆ ಹೋದ್ರೆ ಏನಪ್ಪ ಅಂತ ಹೇಳಿದ್ರೆ, ಯಾರಾದರೂ ಮಾತಾಡ್ತಾ ಇರ್ಬೇಕಾದ್ರೆ ಈಗ ನಮ್ಮ ಮೈಸೂರು ಮಟ್ಟಿಗೆ ತೆಗೆದುಕೊಂಡ್ರೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, HD ಕೋಟೆ ಅಂತ ಹೇಳಿದ್ರೆ ತೀರಾ ಹಿಂದುಳಿದಿರ್ತಕ್ಕಂಥ ತಾಲ್ಲೂಕು ಅಂತ ಹೇಳ್ತಾರೆ. ನಾವು ಸಾಕಷ್ಟು ಬಾರಿ ಕೇಳಿದ್ದೇವೆ. ಆದರೆ ನಾವು ಧರ್ಮಸ್ಥಳದಲ್ಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, HD ಕೋಟೆ ಅಂತ ಹೇಳಿದ್ರೆ ಬೇರೆ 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 ರೀತಿಯಲ್ಲಿ ಹಿಂದುಳಿದಿರ್ಬೋದು. ಈ ವ್ಯವಹಾರ ಅಂತಿದೆಯಲ್ಲ, ವ್ಯವಹಾರದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಭಾರಿ ಅದು ಮುಂದುವರೆದಿರ್ತಕ್ಕಂಥ ಒಂದು ತಾಲ್ಲೂಕು ಅಂತ ನಾನು ಹೇಳ್ತಾ ಇರ್ತೇನೆ.
ಮಾಡಿಕೊಡ್ತಾ ಇದ್ದಾರೆ. ಈಗ 500 ಮನೆ, ಒಂದೊಂದು ಮನೆಗೆ 1.5 ಲಕ್ಷ ಲೆಕ್ಕ ಹಾಕಿ ಸುಮಾರು ಒಂದು ವರ್ಷಕ್ಕೆ 500 ಮನೆ ಅಂತಂದರೆ ಎರಡನೇ ವರ್ಷಕ್ಕೆ ಅದು 1000 ಮನೆ ಆಯಿತು. ಇವತ್ತು 3-4 ವರ್ಷಗಳಿಂದ ಮನೆ ಕಟ್ಟಿಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ 1000ಕ್ಕೆ ಮೇಲ್ಪಟ್ಟು ಮನೆಗಳನ್ನು ಈಗಾಗಲೇ ಅಂಥ ನಿರ್ಗತಿಕ ಕುಟುಂಬಗಳಿಗೆ ಪೂಜ್ಯರು ಮಾಡಿದ್ದಾರೆ ಅಂತಂದರೆ ಇದು ಯಾವ ಸರ್ಕಾರದ ಅಥವಾ ನಾವು ಕಟ್ಟಿರುವ ಟ್ಯಾಕ್ಸಿನ ದುಡ್ಡಿಂದ ಅಲ್ಲ, ಬದಲಾಗಿ ಪೂಜ್ಯರು ಮಾಡ್ತಿರುವಂಥ ಸಮಾಜ ಸೇವೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗೆ ಸರ್, ಕೆರೆ ಅಭಿವೃದ್ಧಿ ವಿಭಾಗದಿಂದ ಬಂದಿದ್ದಕ್ಕೆ ನಾನು ಹೇಳ್ತೇನೆ, ಈಗಾಗಲೇ 1000 ಕೆರೆಗಳನ್ನು ಹೂಳೆತ್ತುವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಒಂದೊಂದು ಕೆರೆಗೆ 5ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಶುದ್ಧಗಂಗಾ ಘಟಕದ ಬಗ್ಗೆ ನಾನು ಮಾತಾಡಬೇಕಾದ್ರೆ ಈಗಾಗಲೇ ಒಂದು ಘಟಕಕ್ಕೆ 5-5 ಲಕ್ಷ ರೂಪಾಯಿ, 500 ಮೇಲ ಘಟಕಕ್ಕೆ ನೀವು ಲೆಕ್ಕ ಹಾಕಿ ಎಷ್ಟು ಲಕ್ಷ ಎಷ್ಟು ಕೋಟಿ ರೂಪಾಯಿ ಖರ್ಚಾಗಿರ್ಬೋದು ಅಂತ ಲೆಕ್ಕ ಹಾಕಿ. 1000 ಶಾಲೆಗಳನ್ನು ಮಾಸ್ಟರ್ ಇದ್ದಾರೆ ಇಲ್ಲೇ, ಪ್ರತಿ ವರ್ಷ ಪ್ರತಿ ವರ್ಷ ಒಂದು ವರ್ಷ ಕೊಟ್ಟು ನಿಲ್ಲಿಸಿಲ್ಲ ಅವರು. ಅನೇಕ ವರ್ಷಗಳಿಂದ ಪ್ರತಿ ವರ್ಷ 1,000 ಶಾಲೆಗಳಿಗೆ, ಶಿಕ್ಷಕರಿಲ್ಲದ ಶಾಲೆಗಳಿಗೆ, ಅಂದರೆ ಒಂದೇ ಟೀಚರ್ ಇದ್ದಾರೆ, ಮುಖ್ಯೋಪಾಧ್ಯಾಯ, ಏಕೋಪಾಧ್ಯಾಯ ಶಾಲೆ, ಮುಖ್ಯೋಪಾಧ್ಯಾಯರು ಈ ಥರ ಇರುವಂಥ ಒಂದೇ ಶಿಕ್ಷಕರು, ಎರಡು ಶಿಕ್ಷಕರಿರುವಂಥ ಶಾಲೆಗಳಿಗೆ, ತೀರಾ ಸಮಸ್ಯೆ ಇರುವಂಥ ಶಾಲೆಗಳಿಗೆ ಪೂಜ್ಯರು ಒಂದು ವರ್ಷಕ್ಕೆ 1,000ಕ್ಕೂ ಮೇಲ್ಪಟ್ಟು ಶಿಕ್ಷಕರನ್ನು ನೇಮಕ ಮಾಡ್ತಾರೆ.
ಸಂಘಗಳನ್ನ ಕಟ್ಟಿ ಎಷ್ಟು ಅಭಿವೃದ್ಧಿ ಪಥದಲ್ಲಿ ಮನೆಗಳು ಎಷ್ಟು ಉದ್ಧಾರ ಆಗಿದೆ ಅನ್ನೋದು ಕೇಳಿ ತಿಳ್ಕೊಂಡಾಗ ನಮಗೂ ಸಹ ಈ ಸಂಘದಲ್ಲಿ ಅಲ್ಪ ಸೇವೆ ಮಾಡೋ ಅವಕಾಶ ಕೊಟ್ಟದ್ದು ನಮ್ಮ ಭಾಸ್ಕರ್ ಸರ್ ಅವರು. ಮೊದಲನೇದಾಗಿ ನಮ್ಮಲ್ಲಿ ಮಧ್ಯವರ್ಜನ ಶಿಬಿರ ನಡೆದಾಗ ನಮ್ಮನ್ನು ಕರೆದು ಹೋದಾಗ ನಾನು 10 ದಿನಗಳ ಕಾರ್ಯಕ್ರಮದಲ್ಲೂ ಸಹ ಭಾಗವಹಿಸ್ತಿದ್ದೆ. ಆ ಮದ್ಯ ಶಿಬಿರಕ್ಕೆ ಕರ್ಕ ಬರಬೇಕಾದ್ರೆ ನೀವುಗಳು ಎಷ್ಟು ಕಷ್ಟಪಡ್ತಿದ್ರಿ ಅಂತ ನನಗೆ ಗೊತ್ತು. ಯಾರೂ ಸಹ ಆ ಮದ್ಯವರ್ಜನ ಶಿಬಿರಕ್ಕೆ ಅವ್ರನ್ನ ಕರ್ಕ ಬರ್ಬೇಕಾದ್ರೆ ನಿಜ ಇಲ್ಲಿ ಇವತ್ತು ಎಣ್ಣೆ ಬಿಡಿಸ್ತಾರೆ ಬನ್ನಿ ಅಂತ ಹೇಳಿದ್ರೆ ಯಾರೂ ಬರ್ತಿರ್ಲಿಲ್ಲ. ಅವ್ರಿಗೆ ಸಾಧಾರಣವಾಗಿ ನೀವು ಇವತ್ತು ಲೋನ್ ಕೊಡೋದಿದೆ, ಏನೋ ದುಡ್ಡು ಕೊಡೋದಿದೆ, ಬನ್ನಿ ಸಹಿ ಮಾಡಬೇಕು ಅಂತ ಕರ್ಕ ಬಂದು ಸೇರಿಸ್ತಿದ್ರಿ. ಆದರೆ ಅವರು ಬರುವಾಗ ಬಂದವರು ಹೋಗುವಾಗ ಎಷ್ಟು ಖುಷಿಯಿಂದ ಅವರ ಸಂಸಾರ ಜೊತೆ ಹೋಯ್ತಿದ್ರು ಅಂದಾಗ 10 ದಿನದಲ್ಲಿ ಅವರ ಬದಲಾವಣೆ ಆಗ್ತಿತ್ತು.
ನಮ್ಮ ಮೇಲೆ ಒಂದು ಕಣ್ಣಿಟ್ಟಿದೆ, ಎಲ್ಲವೂ ಪಾರದರ್ಶಕ ಆಗಿದೆ. ನಾವು 6 ರಾಷ್ಟ್ರೀಕೃತ ಬ್ಯಾಂಕ್ಗಳೊಟ್ಟಿಗೆ ಒಪ್ಪಂದ ಮಾಡಿಕೊಂಡಿದ್ದೇವೆ. ಎಲ್ಲಿಯೂ ಮುಚ್ಚುಮರೆ ಇಲ್ಲ, ಪಾರದರ್ಶಕ. 6 ರಾಷ್ಟ್ರೀಕೃತ ಬ್ಯಾಂಕ್ಗಳೊಟ್ಟಿಗೆ ಒಪ್ಪಂದ ಮಾಡಿಕೊಂಡು ಬಡವರಿಗೆ ಸಾಲ ಕೊಡಿ, ನಾನಿದ್ದೇನೆ ಅಂತೇಳಿ ಪೂಜ್ಯರು ಬ್ಯಾಂಕಿಗೆ ಜಾಮೀನು ನಿಂತಿದ್ದಾರೆ. ಈಗ ತಾವು ಗಮನಿಸಬಹುದು, ಈ ಕಾಲದಲ್ಲಿ ಒಬ್ಬ ಸ್ವಂತ ಅಣ್ಣ ಸ್ವಂತ ತಮ್ಮನಿಗೆ ಜಾಮೀನು ನಿಲ್ಲುವುದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಪೂಜ್ಯರು ಜಾಮೀನು ನಿಂತು ಒಂದು ಕುಟುಂಬಕ್ಕೆ 3ರಿಂದ 5 ಲಕ್ಷ ಸಾಲ ಕೇವಲ ಒಂದು ವಾರದಲ್ಲಿ ಅವರ ಖಾತೆಗೆ ಜಮೆ ಆಗುವ ಹಾಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ.